Hi everyone, welcome back to my YouTube channel.
ಅಷ್ಟ ಮತ್ತೆ ಇನ್ನೇನು ಬರುತ್ತೆ?
ಮುಖದಲ್ಲಿ ಮಂದಹಾಸ ಮೂಡ್ತಾ ಇದೆ.
ಟೈಮ್ ಹೋಗ.
Nice quote. Thanks. Thanks for this. Thank you.
Happy birthday Manju bhai. Happy birthday.
ಹೇಳು ಫಸ್ಟ್. ಕೋಟ್ ಏನ್ ಹೇಳು ಫಸ್ಟ್.
ಕೋಟ್ ಏನತ್ತ?
ಏನ್ ನನ್ ಬರೆದ್ರ ಮೆಸೇಜ್ ನಾನು ಓದ್ಬೇಕಾ?
ಹಾ, ಓದ್ಬೇಕು, ನೀನ್ ಓದ್ಬೇಕು ಬೈ.
ಇದೇನ್ ಲವ್ ಲೆಟರ್ ಅಲ್ವಾ?
ಆಯ್ತು, ಪರವಾಗಿಲ್ಲ. ಲವ್ ಲೆಟರ್ ನೀ ಪರ್ಸನಲ್ ಕುಂತ ಓದ್ಕೋ.
Wishing you a fantastic birthday filled with happiness, surprises and all the joy your heart desired. From Mantesh. Nice, nice words. Kind words.
Okay, first open the door.
Door open
हाँ.
ಕುಲ್ ಜಾಸ್ತಿ ಕುಲ್ ಜಾಸ್ತಿ.
ऐसे करना है? ऐसा ऐसा.
Two two sides. हाँ, आराम से आराम. Yes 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 yes.
और अरे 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 अरे.
ಅರೆ, ಎಲ್ ಇ ಡಿ ಕಿದಾರ ಇದಾರೆ.
अरे एक मिनट, ए ए ड्रॉयर ओपन कर दो.
ಅಲ್ಲಿ ಲೈಟ್ ಇದೆ ಅನ್ಸುತ್ತೆ ಅಣ್ಣ.
ड्रॉयर ओपन कर दो. हाँ. Okay, open, take that boxes.
Oh, nice chocolates.
Temptation.
Plug किधर दे दी?
ಹುಡುಗಿನಿಲ್ಲ ಮಗನೇ, ಇಂಥ ಕೊಟ್ಟರೆ ಚಾಕ್ಲೇಟ್.
इधर प्लग किधर दे दी?
इधर.
हाँ, इधर है, इधर इधर.
इधर
ओके.
Nice nice.
Nice.
ಈ ಬಾಸ್ ಹೋಗಿ ಬೇಬಿ ಏನಿದೆ ನಿಮ್ಮ ಸೆಂಟರ್ದಾಗ?
ಹಂಗೆ ನಮ್ದು.
ಹುಡುಗರು ಯಾವ್ದು ಏನಿಲ್ಲ ನಮ್ಗೆ. ಯಾ, ಏನ್
ಹಿಂಗಿದೆ ಬಾಕ್ಸ್, ಚೆನ್ನಾಗಿದೆ.
ನೆಕ್ಸ್ಟ್ ಎಲ್ರಿಗೂ ಇದೇ ಬಾಕ್ಸ್ ಯೂಸ್ ಮಾಡೋದು.
Come on, Manju bro. Cut कर दो.
ಫೋಟೋ ಫೋಟೋ ಅನ್ಸೋದಕ್ಕೆ.
कट करो.
ಹುಡುಕಿ ಹುಡುಕಿ ಹುಡುಕಿ.
इधर से ही कट करना है ना.
Okay, thank you, thanks for the wonderful. Okay.
Cut ಮಾಡಿ.
ಬಾಸ್ ಕಟ್ ಮಾಡಿ first.
Happy birthday to you, happy birthday to you.
Light ಹಚ್ಚಿರೋಣ ಸಾಕು.
Happy
The boss.
The boss baby, happy birthday.
Baby baby boss.
Baby boss.
Baby boss.
Boss baby boss.
Happy birthday to you baby boss.
Baby boss.
ಸಾಲಾಗೆ ಬನ್ನಿ, ಧಕ್ಕ ಮುಕ್ಕಿ.
ಹೋಗಿ.
ಎತ್ತರಪ್ಪ.
ಅಯ್ಯೋ.
ನಾಕಿ ಕುಡಿದ್ರಿ.
ಇದು ನನ್ನ ಫ್ರೈಡೇ ಹಾಗೂ ಸ್ಯಾಟರ್ಡೇ ವ್ಲಾಗ್. ಸಾಗರ್ ಅವ್ರ ಫ್ರೆಂಡ್ದು ಬರ್ತಡೇ ಇತ್ತು ಫ್ರೈಡೇ. ಮಿಡ್ ನೈಟಲ್ಲೇ ಕೇಕ್ ಕಟ್ ಮಾಡಿಸ್ಬೇಕು ಅಂತ ಅವ್ರ ರೂಮಿಗೆ ಬಂದಿದ್ವಿ. ಮಾರ್ನಿಂಗ್ ಬೆಳಿಗ್ಗೆ ಬೇಗ ಏಳೋಕ್ಕೆ ಆಗಲ್ಲ, ಅಷ್ಟು ಚಳಿ ಇರುತ್ತೆ. ಅದರಲ್ಲೂ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಕುಡಿನಿಲ್ಲ ಅಂದರೆ ಮೈಂಡ್ ಅಂತೂ ವರ್ಕೇ ಆಗಲ್ಲ. ಸೊ ಅದಕ್ಕೆ ಸ್ಟ್ರಾಂಗಾಗಿ ಬೆಲ್ಲದ ಕಾಫಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನಾವಿವತ್ತು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಮಾಡ್ತಾ ಇದ್ದು, ಅದಕ್ಕೆ ಅಂತ ಟಿಫನ್ ಏನು ಮಾಡಿರಲಿಲ್ಲ. ಹಾಗೆ ಮಧ್ಯಾಹ್ನ ಲಂಚ್ ಕೂಡ ಏನು ಮಾಡಲಿಲ್ಲ. ಹಾಗೆ ಸ್ವಲ್ಪ ಕೆಲಸ ಇತ್ತು ಅಂತ ಚಿಕ್ಕಪೇಟೆಗೆ ಬಂದಿದ್ವಿ. ಚಿಕ್ಕಪೇಟೆಗೆ ಬಂದಿದ್ದೀವಲ್ಲ, ಇಲ್ಲೇ ತರಕಾರಿ ಎಲ್ಲ ತಗೊಂಡೋಗೋಣ ಅಂತ, ತರಕಾರಿ ತಗೊಳಕ್ಕಾಗುತ್ತೆ ಅಂತ ಮಾರ್ಕೆಟಿಗೆ ಬಂದಿದ್ವಿ ಚಿಕ್ಕಪೇಟೆಯಲ್ಲಿ. ಈಗ ಸಂಜೆ ಊಟಕ್ಕೆ masala dose ಮಾಡ್ಕೊಳ್ಳೋಣ ಅಂತ ಹೊರಡೋಕ್ಕಿಂತ ಮುಂಚೆ ನಾನು ದೋಸೆ ಹಿಟ್ಟನ್ನ ರುಬ್ಬಿಟ್ಟು ಹೋಗಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ದೋಸೆ ಹಿಟ್ಟು. ನಾನು ದೋಸೆಗಾಗಿರ್ಬೋದು ಇಡ್ಲಿಗಾಗಿರ್ಬೋದು ಸೋಡಾ ಏನು ಕೂಡ ಯೂಸ್ ಮಾಡಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ಆಲೂಗೆಡ್ಡೆ ಪಲ್ಯ ಮಾಡೋದಕ್ಕೆ ಫಸ್ಟು ಆಲೂಗೆಡ್ಡೆನ ಬೇಯೋದಕ್ಕೆ ಮಡಿಕೊಳ್ತಾ ಇದ್ದೀನಿ. ನಾನು ಆಲೂಗೆಡ್ಡೆ ಪಲ್ಯ ಮಾಡಬೇಕಾದ್ರೆ ದಪ್ಪ ಇದ್ದರೆ ಆಲೂಗೆಡ್ಡೆನ ಈ ರೀತಿ ಮಧ್ಯಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ತೀನಿ. ಆಲೂಗೆಡ್ಡೆ ಬೇಗ ಬೇಯುತ್ತೆ ಅಂತ. ನಾವು ಒಂದು ಪೂರ್ತಿ ಆಲೂಗೆಡ್ಡೆ ಹಾಕ್ಕೊಂಡ್ರೆ ಸೈಡೆಲ್ಲ ಬೆಂದಿರುತ್ತೆ, ಮಧ್ಯದಲ್ಲಿ ಬೆಂದೇ ಇರಲ್ಲ, ಗಟ್ಟಿಯಾಗೇ ಇರುತ್ತೆ ಆಲೂಗೆಡ್ಡೆ. ಸೊ ಈ ರೀತಿ ಕಟ್ ಮಾಡ್ಕೊಂಡು ಹಾಕೊಂಡ್ರೆ ಪೂರ್ತಿ ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಅದಕ್ಕೆ ಆಲೂಗೆಡ್ಡೆ ಬೇಯಿಸ್ಕೊಳ್ಳೋದಕ್ಕೆ ಉಪ್ಪು ಮತ್ತು ನೀರು ಹಾಕ್ಕೊಂಡು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿಕೊಂಡು ಒಂದು ಫೋರ್ ವಿಷಲ್ ಹೊಡೆಸ್ಕೊಳ್ತೀನಿ. ಆಲೂಗೆಡ್ಡೆ ನನಗೆ ಚೆನ್ನಾಗಿ ಬೆಂದಿರಬೇಕು. ಆಲೂಗೆಡ್ಡೆ ಪಲ್ಯ ಅಂದರೆ ಸ್ವಲ್ಪ ಮೆತ್ತಗಿರಬೇಕು ನನಗೆ. ಅದಕ್ಕೆ ನಾನು ನಾಲ್ಕು ವಿಷಲ್ ಹೊಡೆಸ್ಕೊಳ್ತಾ ಇದ್ದೀನಿ. ಈಗ ಆಲೂಗೆಡ್ಡೆ ಪಲ್ಯ ಮಾಡೋದಕ್ಕೆ ನಾನು ಈರುಳ್ಳಿಲಿ ಸಿಪ್ಪೆ ತಗೊಟ್ಟಂಗೆ ಸಾಗೋರನ್ನೇ ಕಟ್ ಮಾಡಿಕೊಟ್ರು. ನಾವು ಚಿಕ್ಕಪೇಟೆಯಿಂದ ಬರೋಷ್ಟರಲ್ಲಿ ಟೈಮ್ ಆಗಿತ್ತು. ಸೊ ಅದಕ್ಕೆ ಆಲ್ರೆಡಿ ಟೈಮ್ ಆಗಿದ್ದರಿಂದ ನಾನೆಲ್ಲ ಕಟ್ ಮಾಡಿಕೊಡ್ತೀನಿ, ನೀನು ಒಗ್ಗರಣೆಗೆ ಹಾಕು ಅಂತ ಸಾಗೋರರೇನೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪೆಲ್ಲನೂ ಅವರೇ ಕಟ್ ಮಾಡಿಕೊಟ್ರು. ನಾನು ಒಗ್ಗರಣೆಗೆ ಹಾಕ್ಕೊಂಡೆ. ಈಗ ಆಲೂಗೆಡ್ಡೆ ಪಲ್ಯ ಮಾಡೋದಕ್ಕೆ ಫಸ್ಟು ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಸಾಸಿವೆ, ಕಡಲೆಬೇಳೆ ಹಾಗೆ ಹೆಸರುಬೇಳೆ. ಕಡಲೆಬೇಳೆ ಮತ್ತು ಹೆಸರುಬೇಳೆ ಹಾಕೊಂಡು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆಬೇಳೆದು ಮತ್ತು ಹೆಸರುಬೇಳೆದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು. ಇದಕ್ಕೀಗ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಈರುಳ್ಳಿ ಸ್ವಲ್ಪ ಲೈಟಾಗಿ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಇದಕ್ಕೀಗ ಸ್ವಲ್ಪ ಅರಿಶಿನ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಉಪ್ಪನ್ನ ನೋಡ್ಕೊಂಡು ಹಾಕಬೇಕಾಗುತ್ತೆ, ಯಾಕಂದರೆ ಆಲೂಗೆಡ್ಡೆನ ಬೇಯಬೇಕಾದ್ರೂ ಕೂಡ ನಾವು ಉಪ್ಪು ಹಾಕ್ಕೊಂಡಿರ್ತೀವಿ. ಅದಕ್ಕೆ ಈಗ ಉಪ್ಪು ಹಾಕ್ಕೊಂಡು ಇದೆಲ್ಲನ ಹಾಕ್ಕೊಂಡು ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಬೇಯಿಸಿ ಸಿಪ್ಪೆ ತೆಗ್ದಿರೋ ಆಲೂಗೆಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ರೀತಿ ಕೈಯಲ್ಲೇ ಕಿವುಚ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ಮ್ಯಾಶ್ ಕೂಡ ಮಾಡ್ಕೋಬೋದು, ಆಲೂಗೆಡ್ಡೆ ಸ್ಮ್ಯಾಶ್ ಮಾಡೋದ್ರಲ್ಲೆಲ್ಲವ. ನಾನು ಹಿಂಗೇ ಒಂದೊಂದೇ ಹಾಕ್ಕೊಳ್ಬೋದು ಅಂತ ಹಿಂಗೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲ ಎಲ್ಲನೂ ಹಾಕ್ಕೊಂಡು ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇದನ್ನ ಈಗ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಲೂಗೆಡ್ಡೆ ಪಲ್ಯ ರೆಡಿ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಎಲ್ಲದಕ್ಕೂ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ಆಲೂಗೆಡ್ಡೆ ಪಲ್ಯ ರೆಡಿಯಾಗಿದೆ. masala dose ಮಾಡ್ತಿರೋದ್ರಿಂದ ದೋಸೆ ಮೇಲೆ ಕೆಂಪು ಚಟ್ನಿ ಹಾಕ್ಕೊಳ್ಳೋಣ ಅಂತ ಕೆಂಪು ಚಟ್ನಿ ಮಾಡೋದಕ್ಕೆ ಫೈವ್ ಮಿನಿಟ್ಸ್ ಮುಂಚೆನೇ ಬಿಸಿನೀರಲ್ಲಿ ಉನಿ ಹಾಕಿರೋ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಒಂದು ಚಿಕ್ಕ ಸೈಜ್ದು ಈರುಳ್ಳಿ, ಹಾಗೆ ಒಂದು ಸ್ಪೂನ್ ಜೀರಿಗೆ, ಹಾಗೆ ಒಂದು ಸ್ಪೂನ್ ಉಪ್ಪು, ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ನೈಸಾಗಿ ರುಬ್ಕೊಳ್ಳೋಣ. ತವಾ ಬಿಸಿ ಹಾಕಿ ಮಾಡಿಕೊಂಡು ಅದ್ರ ಮೇಲೆ ದೋಸೆನ ಫುಲ್ಲು ಸ್ಮೂತಾಗಿ ಕ್ರಿಸ್ಪಿಯಾಗಿ ಬರೋ ಹಾಗೆ ಹುಯ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಮೇಲೆ ನಾನೀಗ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪನ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಫುಲ್ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಮೇಲೆ ಕೆಂಪು ಚಟ್ನಿನೂ ಕೂಡ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಗ್ಯಾಸ್ನ low flame to high flame ಇಟ್ಕೊಂಡು ದೋಸೆ ಮೇಲೆ ಆಲೂಗೆಡ್ಡೆ ಪಲ್ಯ ಹಾಕ್ಕೊಂಡು ಮಸಾಲೆ ದೋಸೆನ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡ್ರೆ masala dose ರೆಡಿ ಆಗುತ್ತೆ. ನನಗೆ masala dose ಇದ್ಮೇಲೆ ಚಟ್ನಿ ಇರಬೇಕು, ಸೊ ಅದಕ್ಕೆ ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಸಾಗರವ್ರನ್ನ ಕೇಳೋಣ ಹೇಗಿದೆ ಅಂತ ಹೇಳ್ತಾರೆ ಅಂತ ದೋಸೆನ.
Masala dosa.
ಸೋಮವಾರದಿಂದ ಧನುರ್ಮಾಸ ಮಾಡಬೇಕು, ಅದಕ್ಕೆ ಮನೆಯಲ್ಲೂ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಫಸ್ಟು ಫ್ರಿಜ್ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಫ್ರಿಜ್ಜಿಂದ ಐಟಮ್ಗಳನ್ನ ತೆಗಿಬೇಕಾದ್ರೆ ನನಗೆ ಗೊತ್ತಾಗಿದ್ದು ಫ್ರಿಜ್ಜಲ್ಲಿ ಇಷ್ಟೊಂದು ಐಟಮ್ ಇಟ್ಟಿದ್ದೀನಿ ನಾನು ಅಂತ. ನೋಡ್ತಿರ್ಬೋದು ಎಷ್ಟೊಂದು ಐಟಮ್ ಇದೆ ಅಂತ. ಇವತ್ತಿನ ವ್ಲಾಗ್ ಹೀಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವಿಡಿಯೋಸ್ಗಾಗಿ ನನ್ನ ಸಬ್ಸ್ಕ್ರೈಬ್ ಮಾಡಿ. Thank you.